ವೀಕ್ಷಕರೇ ನಮಸ್ಕಾರ. ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರ್ತಕ್ಕಂಥ ಪ್ರಮುಖ ನಾಯಕರನ್ನು, ಇಬ್ಬರು ನಾಯಕರನ್ನು ಮರಳಿ ಪಕ್ಷಕ್ಕೆ ವಾಪಸ್ ಕರೆತರಬೇಕು, ಗರ್ ವಾಪಸಿ ಮಾಡಿಕೊಳ್ಳಬೇಕು ಎಂಬ ಒತ್ತ ಒತ್ತಾಯಗಳು ಜೋರಾಗಿ ಕೇಳಿ ಬರತೊಡಗಿವೆ. ಅದರಲ್ಲೂ ವಿಶೇಷವಾಗಿ ಲಿಂಗಾಯತ ಸಮುದಾಯದ ಬಹುದೊಡ್ಡ ನಾಯಕರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು, ಅದೇ ರೀತಿ ಹಿಂದುಳಿದ ವರ್ಗದ ನಾಯಕರಾಗಿರುವ ಕೆ ಎಸ್ ಈಶ್ವರಪ್ಪ ಅವರನ್ನು ಪಕ್ಷಕ್ಕೆ ಮರಳಿ ಸೇರ್ಪಡೆ ಮಾಡಿಕೊಳ್ಳಬೇಕು ಎಂಬ ಕೂಗು ಮತ್ತು ಒತ್ತಾಯ ರಾಜ್ಯ ಬಿಜೆಪಿಯ ಮೇಲೆ ಇದೆ. ಇದೆಲ್ಲದರ ನಡುವೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ವಿರೋಧ ಪಕ್ಷದ ಸ್ಥಾನಕ್ಕಾಗಿ ಸ್ವಲ್ಪ ಮಟ್ಟಿಗಿನ ಗುದ್ದಾಟ ಕೂಡ ನಡೆದಿದೆ. ಇದೆಲ್ಲದರ ಹೊರತಾಗಿ ಮೊನ್ನೆ ನಡೆದಂತ ಬಿಜೆಪಿ ಕುರುಬ ಸಮುದಾಯದ ನಾಯಕರ ಸಭೆಯಲ್ಲಿ ಇಂಥದ್ದೊಂದು ಒತ್ತಾಯ ಕೇಳಿಬಂದಿದೆ. ಕೆ ಎಸ್ ಈಶ್ವರಪ್ಪ ಅವರನ್ನು ಪುನಃ ಪಕ್ಷಕ್ಕೆ ಕರೆತರಬೇಕು ಅಂತ ನಿರ್ಣಯ ಕೂಡ ಆ ಸಭೆಯಲ್ಲಿ ಕೈಗೊಳ್ಳಲಾಗಿದೆ. ಅದೇ ರೀತಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ವಾಪಸ್ ಕರೆತರಬೇಕು ಎಂಬ ಯತ್ನ, ಪ್ರಯತ್ನ ಮತ್ತು ಒತ್ತಾಯಗಳು ಕೂಡ ಕೇಳಿ ಬರತೊಡಗಿವೆ. ಹಾಗಾದ್ರೆ ಈ ಇಬ್ಬರು ನಾಯಕರನ್ನು ಬಿಜೆಪಿ ವಾಪಸ್ ಏರ್ಪಡೆ ಮಾಡಿಕೊಳ್ಳುತ್ತಾ ಇಂಥದ್ದೊಂದು ಒತ್ತಾಯವನ್ನು ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಅವರು ಹಾಗೆ ಹೈಕಮಾಂಡ್ ನಾಯಕರು ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತಾರಾ? ವೀಕ್ಷಕರೇ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಳೆದ ಎರಡು ದಿನಗಳ ಹಿಂದಷ್ಟೇ ಬಿಜೆಪಿಯ ಕುರುಬ ಸಮುದಾಯದ ನಾಯಕರ ಸಭೆ ನಡೀತು. ಬಿಜೆಪಿಯ ಕುರುಬ ಸಮುದಾಯದ ನಾಯಕರ ಸಭೆ ನಡೀತು. ಈ ಸಭೆಯಲ್ಲಿ ಬಹುತೇಕ ಒಂದೇ ಧ್ವನಿಯಾಗಿತ್ತು. ಅದೇನಪ್ಪ ಅಂದ್ರೆ, ಪಕ್ಷದ ಹಿರಿಯ ನಾಯಕರಾಗಿದ್ದ ಕೆ ಎಸ್ ಈಶ್ವರಪ್ಪ ಅವರನ್ನು ಪಕ್ಷ ಮರಳಿ ಕರೆತರಬೇಕು ಅಂತ ಒತ್ತಾಯ ಮಾಡಿದ್ರು. ಅಷ್ಟೇ ಅಲ್ಲ, ಈ ಸಭೆಯಲ್ಲಿ ಒಂದು ನಿರ್ಣಯ ಕೂಡ ಮಾಡಿದ್ದಾರೆ. ಅದೇನಪ್ಪ ಅಂದ್ರೆ, ಈಶ್ವರಪ್ಪ ಅವರನ್ನು ಪಕ್ಷಕ್ಕೆ ಕರೆತರಬೇಕು. ಯಾಕಂದ್ರೆ ರಾಜ್ಯದ ಬಹುದೊಡ್ಡ ಸಮುದಾಯ ಆಗಿರ್ತಕ್ಕಂಥ ಏಳು ಪರ್ಸೆಂಟ್, ರಾಜ್ಯದಲ್ಲಿ ಏಳು ಪರ್ಸೆಂಟ್ ಜನಸಂಖ್ಯೆ ಹೊಂದಿರತಕ್ಕಂಥ ಕುರುಬ ಸಮುದಾಯದ ಪ್ರಮುಖ ನಾಯಕರಂದ್ರೆ ಅದು ಕೆ ಎಸ್ ಈಶ್ವರಪ್ಪ. ಕುರುಬ ಸಮುದಾಯದ ಬಲಾಢ್ಯ ನಾಯಕ ಮತ್ತು ಪ್ರಭಾವಿ ನಾಯಕ ಅಂದ್ರೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಹೊರತುಪಡಿಸಿದ್ರೆ ಅದು ಕೆ ಎಸ್ ಈಶ್ವರಪ್ಪನವರು. ಹೀಗಾಗಿ ನಮ್ಮ ಪಕ್ಷದ ಆಸ್ತಿ ಅಂದ್ರೆ ಕೆ ಎಸ್ ಈಶ್ವರಪ್ಪ. ಹೀಗಾಗಿ ಇವರನ್ನು ಪುನಃ ಕರೆತರಬೇಕು ಎಂಬ ನಿರ್ಣಯವನ್ನು ಈ ಸಭೆಯಲ್ಲಿ ಕೈಗೊಂಡಿದ್ದಾರೆ. ಅದೇ ರೀತಿ ಕೆ ಎಸ್ ಈಶ್ವರಪ್ಪ ಅವರು ಕೂಡ ಬಿಜೆ ಬಿಜೆಪಿ ಬಿಟ್ಟು ನಾನು ಯಾವ ಪಕ್ಷವನ್ನೂ ಸೇರುವುದಿಲ್ಲ, ಬಿಜೆಪಿಯ ನನ್ನ ಜೀವ ಅಂತ ಹೇಳಿರುವುದು ಕೂಡ ಎಲ್ಲೋ ಒಂದ್ ಕಡೆ ಈಶ್ವರಪ್ಪ ಅವರನ್ನು ಕರೆತರುವುದಕ್ಕೆ ಒಂದು ತೆರೆಮರೆಯಲ್ಲಿ ಯತ್ನಗಳು ನಡೆದಿವೆ ಎಂಬ ಮಾತುಗಳು ಕೂಡ ಕೇಳಿ ಬರತೊಡಗಿವೆ. ಇದೆಲ್ಲದರ ನಡುವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಕೂಡ ಪಕ್ಷಕ್ಕೆ ವಾಪಸ್ ಕರೆತರಬೇಕು ಅಂತ ಒತ್ತಾಯಗಳು ಕೂಡ ಕೇಳಿ ಬರ್ತವೆ. ಹಾಗಾದ್ರೆ ಬಿಜೆಪಿಯ ಹೈಕಮಾಂಡ್ ಮತ್ತು ರಾಜ್ಯ ನಾಯಕತ್ವ ಇಂಥದ್ದೊಂದು ಒತ್ತಾಯವನ್ನು ಒಪ್ಪಿಕೊಳ್ಳುತ್ತಾ?
ವೀಕ್ಷಕರೇ, ಇಲ್ಲಿ ಪ್ರಮುಖವಾಗಿ ಎರಡು ವಿಷಯಗಳನ್ನು ನಾವು ಪರಿಗಣಿಸಬೇಕಾಗ್ತದೆ. ಏನಪ್ಪ ಅಂದ್ರೆ, ಯಾವುದೇ ನಾಯಕರನ್ನು ಉಚ್ಚಾಟನೆಗೊಂಡ ಯಾವುದೇ ನಾಯಕರನ್ನು ಒಪ್ಪಿಕೊಳ್ಳುವುದಕ್ಕೆ ಮೊದಲನೇದಾಗಿ ರಾಜ್ಯ ನಾಯಕತ್ವಕ್ಕೆ ಮನಸ್ಸಿರಬೇಕು. ಅಂದ್ರೆ ಪುನಃ ವಾಪಸ್ ಕರೆತರಬೇಕಾದ್ರೆ ಅವರಿಗೆ ಮನಸ್ಸಿರಬೇಕು. ಯಾಕಂದ್ರೆ ಈ ಇಬ್ಬರು ನಾಯಕರು ರಾಜ್ಯ ನಾಯಕತ್ವದ ವಿರುದ್ಧ ಸಿಡಿದು ನಿಂತವರು. ಹೆಜ್ಜೆ ಹೆಜ್ಜೆಗೂ ಕೂಡ ಯಡಿಯೂರಪ್ಪ ಅವರ ಕುಟುಂಬವನ್ನು, ರಾಜ್ಯಾಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರನ್ನು ಕೂಡ ಸದಾ ಟೀಕಿಸುತ್ತಾ ಬಂದವರು. ಹಾಗಂತ ಇವರನ್ನು ವಾಪಸ್ ಕರೆತರದಲ್ಲ ಅಂತೇನಲ್ಲ, ರಾಜ್ಯ ನಾಯಕರಲ್ಲಿ ಪ್ರಮುಖವಾಗಿ ರಾಜ್ಯಾಧ್ಯಕ್ಷರಿಗೆ ಇಂಥ ಮನಸ್ಸಿರಬೇಕು. ಯಾಕಂದ್ರೆ ಫಸ್ಟ್ ಯಾಕ ಆ ರಾಜ್ಯ ನಾಯಕತ್ವವನ್ನು ರಾಜ್ಯ ನಾಯಕತ್ವವನ್ನು ಬದಲಿಸಬೇಕು. ಮತ್ತು ಅದೇ ರೀತಿ ಯಡಿಯೂರಪ್ಪ ಕುಟುಂಬ ವಿರುದ್ಧ ಪದೇ ಪದೇ ಟೀಕೆ ವಾಗ್ದಾಳಿಯನ್ನು ಈ ಇಬ್ಬರು ನಾಯಕರು ಮಾಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಇವರಿಗೂ ಕೂಡ ನೋವಾಗಿರುತ್ತೆ. ಪದೇ ಪದೇ ಬೀದಿಯಲ್ಲಿ ನಿಂತು ಆರೋಪ ಮಾಡುವುದರಿಂದ, ಟೀಕೆ ಮಾಡುವುದರಿಂದ ನೋವು ಕೂಡ ಆಗಿರುತ್ತೆ. ಮೊದಲನೇದಾಗಿ ಏನಪ್ಪ ಅಂದ್ರೆ, ರಾಜ್ಯ ನಾಯಕತ್ವ ವಿಶೇಷವಾಗಿ ರಾಜ್ಯಾಧ್ಯಕ್ಷರು ಒಪ್ಪಿಕೊಂಡಾಗ ಮಾತ್ರ ಪಕ್ಷಕ್ಕೆ ಬಂದ್ರೆ ನನಗೇನೋ ತೊಂದರೆ ಇಲ್ಲ, ಮತ್ತೆ ಟೀಕೆ ಟಿಪ್ಪಣಿಗಳು ಸಹಜ ಎಂಬ ರೀತಿಯಲ್ಲಿ ಪರಿಗಣಿಸಿದಾಗ ಮಾತ್ರ ಇದು ಸಾಧ್ಯವಾಗುತ್ತೆ. ಎರಡನೇದು ಏನಪ್ಪ ಅಂದ್ರೆ, ಸದ್ಯದ ಮಟ್ಟಿಗೆ ಯಾವುದೇ ಚುನಾವಣೆ ರಾಜ್ಯದಲ್ಲಿ ಇಲ್ಲ. ನೋಡಿ, ಪ್ರಮುಖವಾಗಿ ಪಕ್ಷದಿಂದ ಉಚ್ಚಾಟನೆಗೊಂಡ ನಾಯಕರನ್ನು ಕರೆತರುವುದು ಯಾವಾಗಪ್ಪ ಅಂದ್ರೆ ಚುನಾವಣೆ ಹತ್ತಿರವಿದ್ದಾಗ. ತಂಡಕ್ಕೆ ಎಲ್ಲಾ ರೀತಿಯಿಂದಲೂ ಎಲ್ಲಾ ಸಮುದಾಯದ ನಾಯಕರಿಂದ ಬಲ ಬರಲಿ ಎಂಬ ಉದ್ದೇಶದಿಂದ ಹಿರಿಯ ನಾಯಕರನ್ನು ಪಕ್ಷಕ್ಕೆ ಕರೆತರುವ, ಪಕ್ಷಕ್ಕೆ ವಾಪಸ್ ಕರೆತರುವ ಪ್ರಯತ್ನಗಳು ಚುನಾವಣೆ ಹತ್ತಿರ ಇರುವ ವೇಳೆ ಜಾಸ್ತಿಯಾಗಿ ನಡೀತೇವೆ. ಅದಕ್ಕೆ ರಾಜ್ಯ ನಾಯಕತ್ವ ಕೂಡ ಒಲವು ವ್ಯಕ್ತಪಡಿಸುತ್ತೆ. ರಾಜ್ಯ ನಾಯಕರು ಕೊಟ್ಟ ಸಲಹೆಯ ಮೇರೆಗೆ ಕೂಡ ಹೈಕಮಾಂಡ್ ನಾಯಕರು ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಇದರಿಂದಾಗಿ ಸದ್ಯದ ಮಟ್ಟಿಗೆ ರಾಜ್ಯದಲ್ಲಿ ಯಾವುದೇ ಚುನಾವಣೆಗಳು ಇಲ್ಲ. ರಾಜ್ಯ ನಾಯಕತ್ವಕ್ಕೂ ಕೂಡ ಈ ಇಬ್ಬರು ನಾಯಕರನ್ನು ಸದ್ಯದ ಮಟ್ಟಿಗೆ ಕರೆತರುವ ಮನಸ್ಸು ಇದ್ದಂತಿಲ್ಲ. ಹೀಗಾಗಿ ಬಹುತೇಕ ಈ ಇಬ್ಬರು ನಾಯಕರ ಗರ್ ವಾಪಸಾತಿ ತಡವಾಗುವ ಸಾಧ್ಯತೆ ಕೂಡ ಹೆಚ್ಚು ಅಂತ ಹೇಳ್ಬೋದು. ಯಾಕಂದ್ರೆ ರಾಜ್ಯದಲ್ಲಿ ಸದ್ಯದ ಮಟ್ಟಿಗೆ ಯಾವುದೇ ಚುನಾವಣೆ ಇಲ್ಲ. ಅದೇ ರೀತಿ ರಾಜ್ಯ ನಾಯಕತ್ವ ಈ ಇಬ್ಬರು ನಾಯಕರ ಬಗ್ಗೆ ಒಂದು ಸಣ್ಣ ಮಟ್ಟಿಗಿನ ಅಸಮಾಧಾನವನ್ನು ಹೊಂದಿದೆ. ಯಾಕಂದ್ರೆ ಈ ಇಬ್ಬರು ನಾಯಕರು ಪದೇ ಪದೇ ಟೀಕಿಸುತ್ತಿತ್ತು ಯಡಿಯೂರಪ್ಪ ಕುಟುಂಬವನ್ನು, ವಿಜಯೇಂದ್ರ ಅವರನ್ನು ಹೆಜ್ಜೆ ಹೆಜ್ಜೆಗೂ ಟೀಕಿಸಿ ಅವಮಾನಿಸುತ್ತಿತ್ತು ಮತ್ತು ಪಕ್ಷವನ್ನು ಮುಜುಗರಕ್ಕೀಡು ಮಾಡುತ್ತಿತ್ತು. ಹೀಗಾಗಿ ಎಲ್ಲೋ ಒಂದು ಕಡೆ ಸಣ್ಣ ಮಟ್ಟಿಗಿನ ಅಸಮಾಧಾನವನ್ನು ರಾಜ್ಯ ನಾಯಕತ್ವ ಹೊಂದಿರುವುದರಿಂದ ಸದ್ಯದ ಮಟ್ಟಿಗೆ ಈ ಇಬ್ಬರು ನಾಯಕರು ಗರ್ ವಾಪಸಾತಿಗೆ ಸ್ವಲ್ಪ ಮಟ್ಟಿಗಿನ ತಡವಾಗಬಹುದು. ಹಾಗಂತ ಬರೋದಿಲ್ಲ ಅಂತೇನಿಲ್ಲ. ಎಲೆಕ್ಷನ್ ಹತ್ತಿರ ಇರುವ ವೇಳೆ ಮತ್ತು ಹೈಕಮಾಂಡ್ ನಾಯಕರು ಒಂದು ವೇಳೆ ದಿಢೀರಾಗಿ ಮಧ್ಯಪ್ರವೇಶ ಮಾಡಿ ರಾಜ್ಯ ನಾಯಕರಿಗೆ ಸೂಚಿಸಿದಾಗ ಇಂಥ ಪ್ರಯತ್ನ ಆಗಬಹುದು. ಇಲ್ಲವೇ ಸಂಘದ ನಾಯಕರು ಕೂಡ ಆ ಇಬ್ಬರು ನಾಯಕರನ್ನು ಗರ್ ವಾಪಸಾತಿ ಮಾಡಿಕೊಳ್ಳುವುದಕ್ಕೆ ಒಂದು ಒತ್ತಡ ಹೇರಿದಾಗ ಇಂಥ ಪ್ರಯತ್ನಗಳು ಆಗ್ಬೋದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.